ನಮಸ್ಕಾರ ಎಲ್ಲ ವೀಕ್ಷಕರಿಗೂ. ಮತ್ತೊಮ್ಮೆ ಈ ಅಪರಾಧದ ಸುಳಿಯ ಉಪನ್ಯಾಸ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಚರ್ಚೆಗೆ ಎತ್ಕೊಂಡಿರ್ತಕ್ಕಂಥ ವಿಷಯ ಅಂದರೆ, ನಮ್ಮ ಸ್ನೇಹಿತರು ಹೇಳಿದಾಗೆ ಮಾಧ್ಯಮದಲ್ಲಿ ಮತ್ತು ಎಲ್ಲ ಪತ್ರಿಕೆಗಳಲ್ಲಿ ಬಹಳ ಚರ್ಚಿತವಾಗಿರ್ತಕ್ಕಂಥ ಒಂದು ವಿಷಯ ಏನಂದರೆ, ಏನಿವತ್ತು ಯೆಮೆನಿ ರಾಜ್ಯದಲ್ಲಿ, ದೇಶದಲ್ಲಿ, ನಮ್ಮ ಕರ್ನಾಟಕದ ನಮ್ಮ ದೇಶದ ಅದರಲ್ಲೂ ಕೇರಳ ರಾಜ್ಯದ ನಿಮಿಷಾ ಪ್ರಿಯಾ ಅವರ ಗಲ್ಲು ಶಿಕ್ಷೆಯನ್ನು ರದ್ದು ಮಾಡಬೇಕು, ಅವರನ್ನು ಬಿಡುಗಡೆ ಮಾಡಬೇಕು ಅಂಥೇಳಿ ಕೂಗೆದ್ದಿದೆ. ಮತ್ತು ಅದಕ್ಕಾಗಿ ಪ್ರಯತ್ನಗಳು ನಡೀತಾ ಇದ್ದಾವೆ. ಮತ್ತು ಅದಕ್ಕೊಂದು ಪರಿಹಾರವನ್ನು ಕೂಡ ಕಂಡುಕೊಂಡಿದ್ದಾರೆ. ಅದೇನೆಂದರೆ ಬ್ಲಡ್ ಮನಿ, ಅವರ ಭಾಷೆಯಲ್ಲಿ ಹೇಳೋದಾದರೆ ದಿಯಾತ್ ಅಂದರೆ ಸಂತ್ರಸ್ತರ ಕುಟುಂಬಕ್ಕೆ ಒಂದಷ್ಟು ಹಣ ಅಂಥೇಳಿ ಕೊಟ್ಟು ನೆಗೋಸಿಯೇಷನ್ ಮೂಲಕ, ಒಪ್ಪಂದದ ಮೂಲಕ ಅವರು ಒಪ್ಪಿಗೆಯನ್ನು ತಗೊಂಡು ಅಲ್ಲಿಯ ಸರ್ಕಾರ, ಅಲ್ಲಿಯ ನ್ಯಾಯಾಲಯಗಳು ಅವರನ್ನು ಬಿಡುಗಡೆ ಮಾಡಬಹುದು. ಹಿಂದೆ ಮಾಡಿರೋ ಉದಾಹರಣೆಗಳಿದ್ದಾವೆ. ಅದೇ ಪ್ರಕಾರ ಇವರನ್ನು ಕೂಡ ಬಿಡುಗಡೆ ಮಾಡಿ ಅಂಥೇಳಿ ಒಂದು ದೊಡ್ಡ ಆಂದೋಲನವೇ ನಡೀತಾ ಇದೆ. ಮತ್ತು ಅದಕ್ಕೋಸ್ಕರನೇ ಒಂದು ಸಂಘಟನೆ ಕೂಡ ಹುಟ್ಕೊಂಡಿದೆ ಕೇರಳದಲ್ಲಿ, ಸೇವ್ ನಿಮಿಷಾ ಪ್ರಿಯಾ ಅಂಥೇಳಿ. ಸುಪ್ರೀಂ ಕೋರ್ಟ್ನಲ್ಲಿ ಅವರು ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯನ್ನು ಕೂಡ ಹಾಕಿದ್ದಾರೆ. ಅದರ ಬಗ್ಗೆ ಕಳೆದ ವಾರ ವಿಚಾರಣೆಯೂ ನಡೀತು ಮತ್ತು ಇವತ್ತು ಕೂಡ ಫೈನಲ್ ಹಿಯರಿಂಗಿಗೆ ಇಟ್ಕೊಂಡಿದೆ. ಕೇಂದ್ರ ಸರ್ಕಾರ ತನ್ನ ಅಫಿಡವಿಟನ್ನು ಕೂಡ ಹಾಕಿದೆ, ಪ್ರಮಾಣ ಪತ್ರವನ್ನು. ಇದರಲ್ಲಿ ಸರ್ಕಾರ ಎಷ್ಟು ಮಾಡಬಹುದು ಅನ್ನೋ ತಮ್ಮ ಇತಿಮಿತಿಯನ್ನು ಅವ್ರು ಹೇಳ್ಕೊಂಡಿದ್ದಾರೆ. ಬಟ್ ಭಾಳ ಜನರಿಗೆ, ನಾಗರಿಕರಲ್ಲಿ ಮತ್ತು ಸಾಮಾನ್ಯರಲ್ಲಿ ಒಂದು ಪ್ರಶ್ನೆ ಎದ್ದಿದೆ. ಅದೇನೆಂದರೆ, ಈ ಥರದ ಅಪರಾಧಗಳನ್ನು ಮಾಡಿ ಯಾವುದೇ ಒಬ್ಬ ಅಪರಾಧಿ ಹಣವನ್ನು ಕೊಟ್ಟು ಅಥವಾ ಒಂದು ಮೊತ್ತವನ್ನು ಕೊಟ್ಟುಬಿಟ್ಟು ಆ ಶಿಕ್ಷೆಯನ್ನು ತಪ್ಪಿಸ್ಕೊಳ್ಬಹುದಾ? ಈ ರೀತಿ ಆದರೆ ಅಪರಾಧ ಮಾಡಿದವರೆಲ್ಲ ಒಂದಿಷ್ಟು ದುಡ್ಡು ಕೊಡೋದು, ವಾಪಸ್ ಬರೋದಕ್ಕೆ ಸಾಧ್ಯತೆ ಇದೆಯಾ? ಮತ್ತು ಕಾನೂನು ಏನು ಹೇಳುತ್ತೆ? ಈ ಥರದ ಬ್ಲಡ್ ಮನಿ ಅಥವಾ ದಿಯಾತ್ ಅವರು ಶರಿಯತ್ ಲಾದಲ್ಲಿ ಏನಿದೆ ಇಸ್ಲಾಮಿಕ್ ಕಂಟ್ರೀಸ್ನಲ್ಲಿ, ಅದು ನಮ್ಮ ದೇಶದಲ್ಲಿ ಇದೆಯಾ ಅಥವಾ ಪ್ರಪಂಚದ ಯಾವ ದೇಶದಲ್ಲಿ ಇದೆ? ಈ ಥರದ್ದು ಊಹಾಪೋಹಗಳ ಮೂಲಕ ಮತ್ತು ಮಾಧ್ಯಮದಲ್ಲೂ ಕೂಡ ಕೆಲವೊಂದು ಕಡೆ ಸ್ವಲ್ಪ ಅತಿ ರಂಜಕವಾಗಿ ಅಥವಾ ಉತ್ಪ್ರೇಕ್ಷೆಯಿಂದ ಇದನ್ನು ಕೇಳ್ತಾ ಬಂದಿದ್ದೀವಿ. ಅದನ್ನು ನೋಡಿದಾಗ ನನ್ನ ಸ್ನೇಹಿತರು ಹೇಳಿದರು, ಇದ್ರ ಬಗ್ಗೆ ಯಾಕೆ ತಾವೊಂದಷ್ಟು ವಿಚಾರಗಳನ್ನು ಮಂಡಿಸಬಾರ್ದು ಅಂತೇಳಿ. ಈಗ ವಿಷಯ ಬಹಳ ಎಲ್ರಿಗೂ ಗೊತ್ತಾಗಿದೆ, ಈ ಕೇಸ್ ಏನು, ಈ ಪ್ರಕರಣ ಏನು ಅಂತೆಲ್ಲ ಗೊತ್ತಾಗಿದೆ. ಈ ಪ್ರಕರಣದಲ್ಲಿ ಕೆಲವು ಅಂಶಗಳನ್ನು ನಾವು ಬಹಳ ಗಂಭೀರವಾಗಿ ಕಾನೂನಿನ ದೃಷ್ಟಿಯಲ್ಲಿ ಪರಿಶೀಲಿಸಬೇಕು. ಒಬ್ಬ ಹೆಣ್ಮಗಳು ಕೊಲೆ ಮಾಡಿದಾಳೆ, ಕೊಲೆ ಮಾಡಿರ್ತಕ್ಕಂಥ ಆ ಮೃತ ಶರೀರವನ್ನು ಪೀಸ್ ಪೀಸ್ ಮಾಡಿ ಮುಚ್ಚಿಡಕ್ಕೆ ಹೋಗಿದ್ದಾಳೆ. ಆ ಕೊಲೆಗೆ ಕಾರಣವಾಗಿದ್ದು ಆಕೆ ಕೊಲೆ ಮಾಡೋ ಉದ್ದೇಶ ಇರಲಿಲ್ಲ, ಮತ್ತು ಬರೋ ರೀತಿಯಲ್ಲಿ ಅರವಳಿಕೆಯನ್ನು ನೀಡಿ, ಅಂದರೆ ಬೇಸಿಕಲಿ ಅವರೊಬ್ಬರು ನರ್ಸು, ಈ ಥರದ ಮೆಡಿಸಿನ್ಗಳೆಲ್ಲ ಕೊಟ್ಟು ಅಭ್ಯಾಸ, ಈ ಥರ ಕೊಡಕ್ಕೆ ಹೋದಾಗ ಓವರ್ ಡೋಸ್ ಆಗಿ ಆತ ತೀರ್ಕೊಂಡಿದ್ದಾನೆ. ಈ ಥರದನ್ನೆಲ್ಲ ನಾವು ಮಾಧ್ಯಮದಲ್ಲಿ ವಿಶ್ಲೇಷಿಸಿರೋದನ್ನು ಮತ್ತು ಇದನ್ನು ಎಕ್ಸ್ಪ್ಲೈನ್ ಮಾಡಿರೋದನ್ನು ಕೇಳಿದ್ವಿ. ಬಟ್ ನನಗೊಂದು ಸಂದೇಹ ಇದೆ, ಏನಂದರೆ ಒಬ್ಬ ಅಪರಾಧಶಾಸ್ತ್ರದ ವಿದ್ಯಾರ್ಥಿಯಾಗಿ ನನ್ನ ಕೆಲವು ಸಂದೇಹಗಳೇನೆಂದರೆ, ಯಾವುದೇ ಒಬ್ಬ ವ್ಯಕ್ತಿ ಕೊಲೆ ಮಾಡಿ ಇನ್ನೊಬ್ಬ ವ್ಯಕ್ತಿಯ ಪ್ರಾಣವನ್ನು ಹತ್ಯೆ ಮಾಡಿ ಅದಾದ ನಂತರ ಅವನು ನನ್ನನ್ನು ಹಿಡ್ಕೊಳಕ್ಕೆ ಬಂದಿದ್ದ, ನನ್ನ ಅತ್ಯಾಚಾರ ಮಾಡ್ಕೊಳಕ್ಕೆ ಬಂದಿದ್ದ, ನಾನು ಅವನನ್ನು ಕೊಲೆ ಮಾಡೋ ಉದ್ದೇಶ ಇರಲಿಲ್ಲ, ಏನೋ ಒಂದು ಇದನ್ನು ಇಂಜೆಕ್ಷನ್ ಕೊಟ್ಟು ಅವನಿಗೆ ಎಚ್ಚರ ತಪ್ಪಿಸ್ಬಿಟ್ಟು ನನ್ನ ಪಾಸ್ಪೋರ್ಟು ಮತ್ತೊಂದು ತೊಗೊಂಡು ನಾನು ನಮ್ಮ ದೇಶಕ್ಕೆ ಬರೋದಕ್ಕೆ ಪ್ರಯತ್ನ ಮಾಡಿದೆ, ನನಗೆ ಯಾವುದೂ ಕೊಲೆ ಮಾಡೋ ಉದ್ದೇಶ ಇರಲಿಲ್ಲ, ಈ ಥರ ಅವ್ರು ಹೇಳಿದಾಗ ಇದು ನೇರವಾಗಿ ನಿಮಿಷಾ ಶ್ರೀಪ್ರಿಯ ಅವರು ಹೇಳಿರೋ ಮಾತುಗಳ ಅಥವಾ ಈ ಥರದ ಸ್ಟೇಟ್ಮೆಂಟ್ಗಳು ಯಾರಿಂದ ಪಡೆಯಲಾಯಿತು, ಇದೆಲ್ಲ ಕೆಲವು ಚರ್ಚಿಸಬೇಕಾದಂಥ ವಿಷಯ. ನಮ್ಮ ದೇಶದಲ್ಲಿ ನ್ಯಾಯಾಲಯದ ವಿಚಾರಣೆ ಪಾರದರ್ಶಕವಾಗಿ ನಡೀತದೆ. ಯಾವುದೇ ಒಂದು ಅಪರಾಧ ಪ್ರಕರಣದ ವಿಚಾರಣೆ ನ್ಯಾಯಾಲಯದಲ್ಲಿ ನಡೀತಾ ಇದೆ ಅಂದರೆ ಅದು ಜಿಲ್ಲಾ ಮಟ್ಟದ ಸೆಷನ್ ನ್ಯಾಯಾಲಯದಲ್ಲಿ ಇರ್ಬೋದು, ಕೆಳಗಿನ ನ್ಯಾಯಾಲಯದಲ್ಲಿ ಇರ್ಬೋದು, ಉಚ್ಚ ನ್ಯಾಯಾಲಯದಲ್ಲಿ ಹೈಕೋರ್ಟ್ನಲ್ಲಿ ಇರ್ಬೋದು, ಸುಪ್ರೀಂ ಕೋರ್ಟ್ನಲ್ಲಿ ಇರ್ಬೋದು, ಪಾರದರ್ಶಕವಾಗಿ ಎಲ್ಲರ ಸಮ್ಮುಖದಲ್ಲೇ ನಡೀತದೆ. ಬಟ್ ಆ ದೇಶದಲ್ಲಿ ಆ ಥರ ಇದೆಯಾ? ಆ ದೇಶದಲ್ಲಿ ಈ ಥರ ಚರ್ಚೆ ಬಂದಿತ್ತಾ? ಬಂದಿದ್ರೆ ಅದನ್ನು ಯಾರು ಅದರಲ್ಲಿ ಭಾಗವಹಿಸಿ ನೋಡಿದರು ಗೊತ್ತಿಲ್ಲ. ನಿಮಿಷಾ ಪ್ರಿಯಾ ಅವರ ತಾಯಿಯವರು ಕೊಟ್ಟಿರೋ ಸ್ಟೇಟ್ಮೆಂಟ್ಗಳು ಅಂತ ಕೆಲವು ಮಾಧ್ಯಮದಲ್ಲಿ ಬಂದಿದೆ. ನಿಮಿಷಾ ಪ್ರಿಯಾ ಅವರು ಯಾರ ಕೈಗೂ ಸಿಗ್ತಾ ಇಲ್ಲ, ಯಾಕೆಂದರೆ ಅವರು ಬಂಧನದಲ್ಲಿದ್ದಾರೆ. 2017ರಿಂದ ಬಂಧನದಲ್ಲೇ ಇದ್ದಾರೆ, ಸುಮಾರು 8 ವರ್ಷ ಆಯಿತು. ಅದರಲ್ಲಿ 2020ರಿಂದ ಅವರಿಗೆ ಮರಣದಂಡನೆಯನ್ನು ಖಾಯಂ ಕೂಡ ಮಾಡಿದರು. ಅಂದರೆ ಸುಪ್ರೀಂ ಕೋರ್ಟು ಮರಣದಂಡನೆ ಶಿಕ್ಷೆಯನ್ನು ಎತ್ತಿ ಹಿಡಿತು. ಸೊ ಈ ಸಂದರ್ಭದಲ್ಲಿ ಆ ದೇಶದಲ್ಲಿ ಮೊದಲನೇ ಕೇಸಿದು, ಯೆಮೆನ್ನಲ್ಲಿ ಮೊದಲನೇ ಕೇಸು, ಈ ಥರ ಬ್ಲಡ್ ಮನಿಯನ್ನು ಕೊಟ್ಟು ಅವಳನ್ನ ಬಿಡಿಸುವಂಥ ಪ್ರಯತ್ನ, ಅವರನ್ನು ಬಿಡಿಸುವಂಥ ಪ್ರಯತ್ನ. ಬೇರೆ ದೇಶದಲ್ಲಿ ಸೌದಿ ಅರೇಬಿಯಾದಲ್ಲಿ, ದುಬೈದಲ್ಲಿ ಈ ಥರ ಬ್ಲಡ್ ಮನಿಯನ್ನು ಕೊಟ್ಟು ಬಿಡಿಸಿರೋದಿದೆ. ಬ್ಲಡ್ ಮನಿನ ತಿರಸ್ಕಾರ ಮಾಡಿ ಶಿಕ್ಷೆ ಕೊಟ್ಟಿರೋ ಉದಾಹರಣೆಗಳು ನಮ್ಮ ಮುಂದೆ ಇದ್ದಾವೆ. ಇಲ್ಲಿ ಗಮನಿಸಬೇಕಾಗಿರತಕ್ಕಂಥ ಅಂಶ ಅಂದರೆ, ಮತ್ತೆ ನಾನು ಮೂಲ ಪ್ರಶ್ನೆಗೆ ಬರ್ತೀನಿ. ಅಪರಾಧ ಮಾಡಿರುವ ಒಬ್ಬ ಅಪರಾಧಿ, ಪುರುಷನೇ ಆಗಿರಲಿ ಮಹಿಳೆಯೇ ಆಗಿರಲಿ, ಅಪರಾಧ ಮಾಡಿದ ನಂತರ ನನ್ನಿಂದ ತಪ್ಪಾಗಿದೆ ಕ್ಷಮಿಸಿ, ನಾನಿಷ್ಟು ಹಣ ಕೊಡ್ತೀನಿ, ಅಪರಾಧಕ್ಕೆ ಬಲಿಯಾಗಿರೋ ಅಂದರೆ ಮೃತರಾಗಿರೋ ಆ ಕುಟುಂಬದ ಸಂತ್ರಸ್ತರಿಗೆ ನಾನು ಈ ಥರದ ಹಣ ಕೊಟ್ಬಿಡ್ತೀನಿ, ನನ್ನನ್ನು ಬಿಡುಗಡೆ ಮಾಡಿ ಅಂತ ಕೇಳ್ಕೊಳ್ಬಹುದಾ?
ನಮ್ಮ ದೇಶದ ಕಾನೂನಿನಲ್ಲಿ ಅದಕ್ಕೆ ಅವಕಾಶ ಇಲ್ಲ. ನಮ್ಮ ದೇಶದಲ್ಲಿ ನ್ಯಾಯಾಲಯಕ್ಕೆ ಇವರು ಮನವಿನೇ ಸಲ್ಲಿಸಿದಾಗ ಕೆಲವು ಅಪರಾಧ ಪ್ರಕರಣದಲ್ಲಿ ಆರ್ಥಿಕ ದಂಡವನ್ನು ವಿಧಿಸಿ ಶಿಕ್ಷೆಯ ಪ್ರಮಾಣವನ್ನು ತಗ್ಗಿಸಬಹುದು. ಆದರೆ ಹಣ ಕೊಟ್ಟು ಶಿಕ್ಷೆಯನ್ನೇ ರದ್ದು ಮಾಡ್ತಕ್ಕಂಥ ಯಾವ ಪ್ರಕರಣಗಳು, ಅಪರಾಧ ಪ್ರಕರಣಗಳು ನಮ್ಮಲ್ಲಿಲ್ಲ. ಉದಾಹರಣೆಗೆ ಟ್ರಾಫಿಕ್ ಆಕ್ಸಿಡೆಂಟ್ ಕೇಸ್ನಲ್ಲಿ ಆಕ್ಸಿಡೆಂಟ್ ಅನ್ನೋದು ಆಕ್ಸಿಡೆಂಟೇ, accident is not a crime, ಅಪಘಾತ ಅಪರಾಧ ಅಲ್ಲ. ಅಂಥ ಪ್ರಕರಣಗಳಲ್ಲಿ ಆರ್ಥಿಕವಾಗಿ ದಂಡ ವಿಧಿಸಿ ಜೈಲು ಶಿಕ್ಷೆಯನ್ನು ತಪ್ಪಿಸಬಹುದಾದ ಅವಕಾಶಗಳಿದ್ದಾವೆ. ಆದರೆ ಅದೇ ಕಾನೂನಲ್ಲ. ಕಾನೂನಿನಲ್ಲಿರೋ ಅವಕಾಶಗಳು ಬೇರೆ, ಕಾನೂನೇ ಬೇರೆ. Opportunities are different and rules of the land is different. ಅಲ್ಲಿ ರೂಲ್ ಆಫ್ the ಲ್ಯಾಂಡ್ನಲ್ಲಿ ಇದಿದೆ ಏನು, ಯಾವುದೇ ಅಪರಾಧ ಪ್ರಕರಣದಲ್ಲಿ ಅಪರಾಧಕ್ಕೆ ನೊಂದಿರ್ತಕ್ಕಂಥ ಸಂತ್ರಸ್ತರ ಕುಟುಂಬದವರು ಒಪ್ಪಿದಲ್ಲಿ, ಅವರು ಕೇಳಿರ್ತಕ್ಕಂಥ ಹಣವನ್ನು ಅಪರಾಧಿಗಳು ಆರೋಪಿಗಳು ಕೊಟ್ಟಲ್ಲಿ ನ್ಯಾಯಾಲಯ ಮತ್ತು ಅಲ್ಲಿನ ಆಡಳಿತ ವ್ಯವಸ್ಥೆ ಒಪ್ಕೊಳ್ಳಬಹುದು. ಆ ರೀತಿ ರಾಜಿ ಮಾಡೋದಕ್ಕೊಂದು ಅವಕಾಶ ಇದೆ. ನಮ್ಮ ದೇಶದಲ್ಲಿ ಆ ಥರ ಇಲ್ಲ. ನಮ್ಮ ದೇಶದಲ್ಲಿ ಕೊಲೆಯಂಥ ಹೀನ ಅಪರಾಧಕ್ಕೆ ಅವಕಾಶಗಳಿಲ್ಲ. ಹೊಕ್ಕಳಿ ಈಗ ಹಿಂದೆ ಕೆಲವು ಪ್ರಕರಣದಲ್ಲಿ ಆಗಿತ್ತು ಅಂತ ಹೇಳಿದ್ನಲ್ಲ, ಉದಾಹರಣೆಗೆ 2007ರಲ್ಲಿ ನಮ್ಮಲ್ಲಿ ಬೆಂಗಳೂರಿನಿಂದ ಒಬ್ಬ ಶಂಕರನಾರಾಯಣ ಅನ್ನೋರ ಪ್ರಕರಣದಲ್ಲಿ ಈ ಥರದ ಸಾರಿ ಬೆಂಗಳೂರಲ್ಲ ಕೇರಳದವರು ಈ ಥರದ ಒಂದು ಪ್ರಕರಣದಲ್ಲಿ ಅವರಿಗೆ 8 ವರ್ಷ ಜೈಲಿನಲ್ಲಿದ್ದಾಗ ಡಿಮಾಂಡ್ ಬಂತು ಆ ಕಡೆಯಿಂದ 47 ಲಕ್ಷ ರೂಪಾಯಿ ಪರಿಹಾರ ಫಿಕ್ಸ್ ಮಾಡ್ತು ಅಲ್ಲಿಯ ನೆಗೋಸಿಯೇಷನ್ನಲ್ಲಿ ಕೊಟ್ಟು ಬಿಡುಗಡೆ ಆಗಿರೋ ಉದಾಹರಣೆ ಇದೆ. ಅದೇ ಥರ ಇನ್ನೊಂದು ಪ್ರಕರಣದಲ್ಲಿ ಸೌದಿ ಅರೇಬಿಯಾದಲ್ಲಿ ಈ ಥರ ಬಿಡುಗಡೆ ಆಗಿದೆ. ಈ ಥರ ಹಲವಾರು ಪ್ರಕರಣಗಳಿದ್ದಾವೆ. ಆದರೆ ಅದರಲ್ಲಿ ಒಂದು ಪ್ರಕರಣದಲ್ಲಿ ಮಾತ್ರ ಬಹಳ ದೊಡ್ಡ ಡಿಮಾಂಡು ನಡೀತು. ಉದಾಹರಣೆಗೆ ಬೆಂಗಳೂರಿನವರು ಒಬ್ಬರು 2013ರಲ್ಲಿ ಒಂದು ಪ್ರಕರಣ ಇತ್ಯರ್ಥ ಆಯಿತು. 2006ರಲ್ಲಿ ಅವರು ಡ್ರೈವರ್ ಆಗಿ ಅಲ್ಲಿರ್ತಾರೆ ಬೆಂಗಳೂರಿನಲ್ಲಿ. ಅವರ ಹೆಸರು ಸಲೀಂ ಬಾಷಾ ಅಂಥೇಳಿ. ಅವರು ಟ್ರಕ್ ಡ್ರೈವರ್. ಆ ಡ್ರೈವಿಂಗ್ ಮಾಡುವಾಗ ಏನಾಗುತ್ತೆ, ಅಚಾತುರ್ಯದಿಂದ ಸುಮಾರು ಆಕ್ಸಿಡೆಂಟ್ ಆದಾಗ 9 ಜನ ಬಲಿಯಾಗ್ತಾರೆ. 9 ಜನ ಬಲಿಯಾದಾಗ ಅವರಿಗೆ ಶಿಕ್ಷೆ ಆಗುತ್ತೆ. ನ್ಯಾಯಾಲಯದ ಅವರು ಮರಣದಂಡನೆ ಆಗುತ್ತೆ. ಮರಣದಂಡನೆ ಶಿಕ್ಷೆ ಇನ್ನೇನು ಎತ್ತಿಡಿಬೇಕು ಅನ್ನೋಂಥ ಸಂದರ್ಭದಲ್ಲಿ ಈ ಥರದ ಬ್ಲಡ್ ಮನಿ ಕೊಟ್ಟರೆ, ಅದು ಆಕ್ಸಿಡೆಂಟ್ ಕೇಸ್ ಆಗಿರೋದ್ರಿಂದ, ಕೊಲೆ ಅಲ್ಲದೆ ಇರೋದ್ರಿಂದ ಪರಿಹಾರಾರ್ಥವಾಗಿ ಅವ್ರು ಕೊಟ್ಟರೆ ಬಿಡುಗಡೆಗೆ ಸಾಧ್ಯತೆ ಇದೆ ಅಂತ ನ್ಯಾಯಾಲಯ ಸಂತ್ರಸ್ತರಿಗೂ ಮತ್ತು ಆರೋಪಿಗೂ ಇಬ್ಬರಿಗೂ ಹೇಳುತ್ತೆ. ಆ ಸಂದರ್ಭದಲ್ಲಿ 1.5 ಕೋಟಿ ರೂಪಾಯಿ ಡಿಮಾಂಡ್ ಮಾಡ್ತಾರೆ, ಕೇವಲ 1.5 ಕೋಟಿ ರೂಪಾಯಿ. ಪಾಪ ಇವನು ಒಬ್ಬ ಡ್ರೈವರ್, ಅದು ಬೆಂಗಳೂರಿಂದ ಹೋಗಿರೋನು. ಆ ಡ್ರೈವರ್ ಒಬ್ಬ ಚಾಲಕನಿಗೆ ಅಷ್ಟೊಂದು 1.5 ಕೋಟಿ ರೂಪಾಯಿ ಅವನ ಜೀವಮಾನದಲ್ಲಿ ಅವನು ಸಾಧನೆ ಮಾಡಿದ್ರು ಅಷ್ಟಿರಲ್ಲ. ಆದರೆ ಅಲ್ಲಿ ಏನಾಗುತ್ತೆ ಅಂದರೆ, ಈ ಆಕ್ಸಿಡೆಂಟ್ ಪ್ರಕರಣದಲ್ಲಿ ಅಲ್ಲಿರ್ತಕ್ಕಂಥ ಆ ದೊರೆ ಅಬ್ದುಲ್ಲಾ ಅಂತಕ್ಕಂಥ ದೊರೆಯವರು ಅವ್ರೇನು ಮಾಡ್ತಾರೆ ಅಂದರೆ, ಸೌದಿ ಅರೇಬಿಯಾದವರು, ಇಲ್ಲ ಒಬ್ಬ ಡ್ರೈವರ್ ಇಷ್ಟೆಲ್ಲ ಕೊಡೋಕ್ಕಾಗಲ್ಲ, ಆದರೆ ಇದೊಂದು ಆಕ್ಸಿಡೆಂಟ್ ಪ್ರಕರಣ ಆಗಿರೋದ್ರಿಂದ ಅವನನ್ನು ಬಿಡುಗಡೆ ಮಾಡಬೇಕಾದ್ರೆ ಎಷ್ಟು ಹಣ ಕೊಡಬೇಕು ಅದನ್ನು ನಾನು ಕೊಡ್ತೀನಿ ಅಂಥೇಳಿ ಸೌದಿ ಅರೇಬಿಯಾದ ದೊರೆಯೇ ಆ ಡ್ರೈವರ್ ಪರವಾಗಿ 1.5 ಕೋಟಿಯನ್ನು, 1 ಕೋಟಿ 60 ಲಕ್ಷವನ್ನು ಸಂತ್ರಸ್ತರ ಕುಟುಂಬಕ್ಕೆ ಕೊಟ್ಟು ಬಿಡುಗಡೆ ಮಾಡಿರುವಂಥ ಉದಾಹರಣೆ ಇದೆ. ಬಟ್ ಇದಕ್ಕಿಂತ ಬಹಳ ದೊಡ್ಡ ಒಂದು ಪ್ರಕರಣ ನಡೀತು ಅಲ್ಲಿ. ಅದು ಯಾವುದು ಅಂತ ಹೇಳಿದ್ರೆ, ಒಂದು ಪ್ರಕರಣದಲ್ಲಿ 2006ರಲ್ಲಿ ನಡೆದಿರೋ ಪ್ರಕರಣ, ಅಬ್ದುಲ್ ರಹೀಮ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ, ತನಗೆ ಯಾರು ಉದ್ಯೋಗವನ್ನು ಕೊಟ್ಟಿದ್ದಾರೆ ಸೌದಿ ಅರೇಬಿಯಾದಲ್ಲಿ, ಆ ಸೌದಿ ಅರೇಬಿಯಾದಲ್ಲಿ ಉದ್ಯೋಗ ಕೊಟ್ಟಿರ್ತಕ್ಕಂಥ ಉದ್ಯೋಗದಾತನ ಉದ್ದಿಮೆದಾರನ ಮಗನನ್ನು, ಒಬ್ಬ ಮೈನರ್ ಮಗನನ್ನು ಆಕಸ್ಮಿಕವಾಗಿ ಜಗಳದಲ್ಲಿ ಕೊಂದಾಕ್ಬಿಡ್ತಾರೆ. ಕೊಂದಾಕ್ದಾಗ ಅವನಿಗೂ ಕೂಡ ಮರಣದಂಡನೆ ಆಗುತ್ತೆ. ಮತ್ತೆ ಇಲ್ಲಿ ಯಥಾ ಪ್ರಕಾರ ಬ್ಲಡ್ ಮನಿ ಅವನನ್ನು ಬಿಡಿಸ್ಬೇಕು ಹಾಗೆ ಅಂಥೇಳಿ ಬಹಳ ಜನ ಪ್ರಯತ್ನ ಮಾಡ್ತಾರೆ. ಮತ್ತು ಆ ವ್ಯಕ್ತಿ ಕೂಡ ಕೇರಳದವನೇ, ಅಬ್ದುಲ್ ರಹೀಮ್ ಅಂತಕ್ಕಂಥ ವ್ಯಕ್ತಿ. ಆಗ ಅಲ್ಲಿ ಆ ಸಂತ್ರಸ್ತರ ಕುಟುಂಬದವರು ಎಷ್ಟು ಹಣವನ್ನು ಡಿಮಾಂಡ್ ಮಾಡ್ತಾರೆ ಅಂದರೆ, ಈ ಥರ ಬ್ಲಡ್ ಮನಿ ಇತಿಹಾಸದಲ್ಲೇ ಅತಿ ಹೆಚ್ಚಿನ ಮೊತ್ತವನ್ನು ಕೇಳಿರ್ತಕ್ಕಂಥ ಪ್ರಕರಣ ಇದು. 34 ಕೋಟಿ ರೂಪಾಯಿ ಕೇಳ್ತಾರೆ ಅವರು, 36 crores, sorry 34 crores. ಈತ ಪಾಪ ಒಬ್ಬ ಎಂಪ್ಲಾಯಿ, ಕೂಲಿಕಾರ, 34 ಕೋಟಿ ಇರಲಿ, 34,000 ಕೂಡ ಆತ ನೋಡಿಲ್ಲ ತನ್ನ ಸಂಬಳದಲ್ಲಿ. ಮತ್ತು ಕೇರಳದಿಂದ ಹೋಗಿರತಕ್ಕಂಥವನು, 2006ರಲ್ಲಿ ಆಗಿರತಕ್ಕಂಥ ಪ್ರಕರಣ. ಬಟ್ ನ್ಯಾಯಾಲಯ ಏನು ಮಾಡುತ್ತೆ, 34 ಕೋಟಿ ರೂಪಾಯಿನ ನೀನು ಹೇಗಾದರೂ ಹೊಂದಿಸಿಕೊಟ್ರೆ ನಿನಗೆ ಬಿಡುಗಡೆ ಆಗುತ್ತೆ. ಬಿಡುಗಡೆ ಯಾವಾಗ? 20 ವರ್ಷ ಕನಿಷ್ಠ ನೀನು ಜೈಲಲ್ಲಿ ಇದ್ದರೆ ಮಾತ್ರ ಬಿಡುಗಡೆ ಆಗುತ್ತೆ. 34 ಕೋಟಿ ರೂಪಾಯಿನೂ ಕೊಡಬೇಕು, 20 ವರ್ಷ ಜೈಲು ಶಿಕ್ಷೆನೂ ಅನುಭವಿಸ್ಬೇಕು. ಅನುಭವಿಸ್ತಾನೆ, ಮುಂದಿನ ವರ್ಷ ಅವನನ್ನು ಬಿಡುಗಡೆ ಇದೆ. ಈ ಅಮೌಂಟನ್ನು ಆತ ಎಲ್ಲೂ ತರೋದಕ್ಕಾಗಲ್ಲ, ದುಡ್ಡನ್ನು ಹೊಂದ್ಸೋಕ್ಕಾಗಲ್ಲ. 34 ಕೋಟಿ ನೋಡಿ, ಸಣ್ಣ ಮೊತ್ತ ಅಲ್ಲ. ಈ ಮೊತ್ತ ಈ ನಿಮಿಷಾ ಪ್ರಿಯಾ ಅವ್ರ ಕೇಸ್ನಲ್ಲೂ 8 ಕೋಟಿ 60 ಲಕ್ಷ ಅದೇನು ಸಾಧಾರಣ ಮೊತ್ತ ಏನಲ್ಲ. ಆಗ ಅಲ್ಲಿಯ ಕೆಲವು ಉದ್ದಿಮೆದಾರರು ಮತ್ತು ನಮ್ಮ ಕೇರಳದಲ್ಲಿ ಕೆಲವು ಸಂಘಟನೆಗಳು ಇವರೆಲ್ಲ ಸೇರಿಕೊಂಡು ಹೇಗೋ ಹಣವನ್ನು ಹೊಂದಿಸಿ ಆ ಹಣವನ್ನು ಅಲ್ಲಿ ಕೋರ್ಟ್ನಲ್ಲಿ ಡಿಪಾಸಿಟ್ ಮಾಡ್ತಾರೆ. ಅದು ಸಂತ್ರಸ್ತರಿಗೆ ಸಿಗುತ್ತೆ. ಸಂತ್ರಸ್ತವರು ಕೋರ್ಟಿಗೆ ಇವ್ರನ್ನ ಬಿಡುಗಡೆ ಮಾಡೋದಕ್ಕೆ ನಮ್ಮದೇನು ತಕರಾರಿಲ್ಲ ಅಂತ ಹೇಳ್ತಾರೆ. ಆದರೆ ನ್ಯಾಯಾಲಯ ಏನು ಮಾಡುತ್ತೆ, ಇಷ್ಟು ಅಮೌಂಟ್ ಕಟ್ಟಿದ ಮೇಲೂ ಕೂಡ ಆತ ಜೈಲು ಶಿಕ್ಷೆ ಅನುಭವಿಸದೆ ಹೋದರೆ ಮರಣದಂಡನೆಯಿಂದ ಜೈಲು ಶಿಕ್ಷೆಗೆ ಕಡಿಮೆ ಮಾಡಬಹುದು ಅಂತ ಹೇಳಿ ಕಡಿಮೆ ಮಾಡಿ 20 ವರ್ಷ ಜೈಲು ಶಿಕ್ಷೆ ವಿಧಿಸಿದೆ. 2006ರಿಂದ ಆತ ಜೈಲಲ್ಲಿದ್ದಾನೆ, 2026 ಮುಂದಿನ ವರ್ಷ ಬಿಡುಗಡೆ ಆಗ್ತಾನೆ. ಸೊ ನಾನು ಯಾಕೆ ಈ ಥರದ್ದು ಹೇಳಿದೆ ಅಂದರೆ, ಕೆಲವೊಂದು ಸರಿ ಬ್ಲಡ್ ಮನಿ ಕೊಟ್ಟರೂ ಕೂಡ ಬಿಡುಗಡೆ ಆಗದೆ ಇರೋ ಪ್ರಕರಣಗಳು ಇದ್ದಾವೆ. ಅದೇ ಸೌದಿ ಅರೇಬಿಯಾದಲ್ಲಿ ಶ್ರೀಲಂಕಾದಿಂದ ಒಬ್ಬ ಡೊಮೆಸ್ಟಿಕ್ ಸರ್ವೆಂಟ್ ಲೇಡಿ, ಆಕೆ ಕೂಡ, ಅವಳ ಹೆಸರು ರಿಜಾನಾ ನಫೀಕ್ ಅಂತ ಹೇಳಿ, ಆಕೆನೂ ಇದೇ ಥರದ ಒಂದು ಕೊಲೆ ಅಪರಾಧ ಪ್ರಕರಣದಲ್ಲಿ ಸಿಕ್ಕಾಕೊಳ್ತಾರೆ. ಕೇಳಿದಾಗ ಅಲ್ಲಿರೋರು ನನ್ನ ಮೇಲೆ ಹಿಡ್ಕೊಳಕ್ಕೆ ಬಂದರು, ಇದೇ ಥರದ್ದನ್ನೇ ನಡೀತದೆ. ನಡೆದಾಗ ಅಲ್ಲಿಯ ಸರ್ಕಾರಗಳು ಬ್ಲಡ್ ಮನಿಗೆ ಒಪ್ಪೋದೇ ಇಲ್ಲ, ಮತ್ತು ಯಾರು ಸಂತ್ರಸ್ತರ ಕುಟುಂಬ ಇರ್ತಾರೆ ಅವರು ಒಪ್ಪೋದೇ ಇಲ್ಲ. ಅವಳಿಗೆ ಮರಣದಂಡನೆ ಆಗುತ್ತೆ. ಅದಾದ ನಂತರ ಈಗ ಯೆಮೆನಿ ರಾಜ್ಯ ದೇಶದಲ್ಲಿ ಈ ಪ್ರಕರಣ ಇವತ್ತು ಹೆಚ್ಚು ಮತ್ತೆ ಚರ್ಚೆಗೆ ಬಂದಿದೆ. ಇಲ್ಲಿ ನಾನು ಪ್ರಶ್ನೆ ಪ್ರಸ್ತಾಪಿಸಬೇಕಾದಂಥ ವಿಷಯ ಏನಂದರೆ, ಯಾವ ಪ್ರಕರಣದಲ್ಲಿ ಈ ಥರದ ಬ್ಲಡ್ ಮನಿನ ತಗೊಂಡು ಬಿಡಬಹುದು ಅಂದರೆ, ಬಿಡುಗಡೆ ಮಾಡೋದು ತಪ್ಪಲ್ಲ. ಒಬ್ಬ ಮಹಿಳೆ ಅಸಹಾಯಕ ಸ್ಥಿತಿಯಲ್ಲಿದ್ದಾಗ ಅಲ್ಲಿಯ ಉದ್ಯೋಗದಾತ ಅಥವಾ ಉದ್ಯೋಗಸ್ಥ ಈಕೆನ ದೈಹಿಕವಾಗಿ ದುರ್ಬಳಕೆ ಮಾಡಿಕೊಂಡಾಗ, ರೇಪ್ ಮಾಡಿದಾಗ, ಅಟೆಂಪ್ಟ್ ಟು ರೇಪ್ ಮಾಡಿದಾಗ, ಇವಳ ಪಾಸ್ಪೋರ್ಟನ್ನು ಕಸ್ಕೊಂಡು ಆಕೆ ದೇಶ ಬಿಟ್ಟು ಇನ್ನೆಲ್ಲೂ ಹೋಗಲಾರದಂತೆ ಅಲ್ಲೇ ಫೋರ್ಸ್ಫುಲ್ ಅಥವಾ ಬಾಂಡೆಡ್ ಲೇಬರ್ ಆಗಿ ಇಟ್ಕೊಂಡಾಗ ಅವ್ರ ಪರವಾಗಿ ನಿಲ್ಲೋದು ತಪ್ಪಲ್ಲ. ಆದರೆ ಈ ನಿಮಿಷ ಇವ್ರ ಪ್ರಕರಣ, ನಿಮಿಷಾ ಪ್ರಿಯಾ ಅವರ ಪ್ರಕರಣದಲ್ಲಿ ಇವತ್ತು ಸುಪ್ರೀಂ ಕೋರ್ಟ್ ಏನು ತೀರ್ಪು ಕೊಡುತ್ತೆ ಅದನ್ನು ನೋಡೋಣಂತೆ. ಅದಕ್ಕಿಂತ ಮೊದಲು ನನಗೆ ಅನಿಸೋದೇನೆಂದರೆ, ಆಕಸ್ಮಿಕವಾಗಿ ಆಗಿರ್ತಕ್ಕಂಥ ದುರ್ಘಟನೆಗಳಲ್ಲಿ ಸಂತ್ರಸ್ತರು ಪರಿಹಾರವನ್ನು ತೆಗೆದುಕೊಂಡು ಬಿಟ್ಟರೆ ತಪ್ಪಲ್ಲ. ಆದರೆ ದುರುದ್ದೇಶದಿಂದ ಪೂರ್ವ ನಿಯೋಜಿತವಾಗಿ ಒಬ್ಬನ ಹತ್ಯೆ ಆದರೆ, ಒಬ್ಬ ವ್ಯಕ್ತಿಯ ಹತ್ಯೆ ಆದರೆ ಮತ್ತು ಆ ವ್ಯಕ್ತಿಯ ಸಾವನ್ನು ಮುಚ್ಚಿಟ್ಟು ಸಾಕ್ಷಿಯನ್ನು ನಾಶ ಮಾಡುವಂತಹ ಪ್ರಯತ್ನ ಒಬ್ಬ ಅಪರಾಧಿ ಮಾಡಿದರೆ ಆ ಪ್ರಕರಣದಲ್ಲಿ ಬಿಡುಗಡೆ ಮಾಡಬಹುದಾ? ಈಗ ನಿಮಿಷಾ ಪ್ರಿಯಾ ಅವರಲ್ಲಿ ಆಗಿರೋದು ಆ ಥರ. ನಾನು ಅರವಳಿಕೆ ಕೊಡಬೇಕು, ಅನಸ್ಥೀಷಿಯಾ ಕೊಡಬೇಕು ಅಷ್ಟೇ ನನ್ನ ಉದ್ದೇಶ. ಪಾಸ್ಪೋರ್ಟು ನನಗೆ ಸಂಬಂಧಪಟ್ಟಿರೋ ದಾಖಲೆ ಪತ್ರಗಳನ್ನು ತಗೊಂಡು ಈ ಕಡೆ ಬರಬೇಕು, ಸುಲಭವಾದವು. ಮೊದಲೇ ಅಲ್ಲಿ ಜನತಂತ್ರ ವ್ಯವಸ್ಥೆ ಇಲ್ಲ, ಕೋರ್ಟ್ಗಳಿಲ್ಲ, ಪೊಲೀಸ್ ವ್ಯವಸ್ಥೆ ಇಲ್ಲ, ಎಲ್ಲ ಅರಾಜಕತೆ ಇರತಕ್ಕಂಥ ದೇಶ. ಅಲ್ಲಿಗೆ ಹೋಗಿ ಒಬ್ಬ ಹೆಣ್ಮಗಳು ಒಂಟಿಯಾಗಿ ನಿಂತಿರೋದೇ ಬಹಳ ಬಹಳ ಅಪಾಯಕಾರಿ ಸ್ಥಿತಿ. ಮದುವೆ ಆದ ನಂತರ ಆಕೆಯ ಗಂಡ ಅಲ್ಲಿರ್ತಾನೆ, ಮಗು ಆಗುತ್ತೆ, ಗಂಡ ಮಗಳು ವಾಪಸ್ ಬರ್ತಾಳೆ. ಇವರು ವಾಪಸ್ ಬಂದಿದ್ರೆ ತಪ್ಪಿರಲಿಲ್ಲ. ನಾನು ಇನ್ನೊಂದಷ್ಟು ದುಡಿತೀನಿ, ತಪ್ಪಲ್ಲ. ಒಬ್ಬ ಹೆಣ್ಮಗಳು ವಿದೇಶದಲ್ಲಿ ಹೋಗಿ ದುಡಿದು ತರೋದು ತಪ್ಪಲ್ಲ. ಲಕ್ಷಾಂತರ ಜನ ವಿದೇಶದಲ್ಲಿ, ಅದರಲ್ಲೂ ಈ ಥರದ ಅರೇಬಿಯನ್ ಕಂಟ್ರೀಸ್ಗಳಲ್ಲಿ ಇದ್ದಾರೆ, ತಪ್ಪಲ್ಲ. ಆದರೆ ಆ ವ್ಯಕ್ತಿ ಜೊತೆಗೆ, ಅಂದರೆ ಇವರು ಕೊಲೆ ಮಾಡಿರೋ ವ್ಯಕ್ತಿ ಏನಿದ್ದಾನೆ, ಅವನು ಅಬ್ದುಲ್, ಆ ವ್ಯಕ್ತಿ ಏನಿದ್ದಾನೆ, ಆ ಕುಟುಂಬದ ಆ ವ್ಯಕ್ತಿ ಜೊತೆಗೇನೆ ಕೇರಳಕ್ಕೆ ಬಂದು 2000 ಕೊಲೆ ಮಾಡೋ ಒಂದು 2 ವರ್ಷ ಮೊದಲು 2017ರಲ್ಲಿ ಕೊಲೆ ಆಗುತ್ತೆ, 2015ಕ್ಕೆ ಕೇರಳಕ್ಕೆ ಬಂದಿದ್ದಾರೆ.
ಮನೆಯವರೆಲ್ಲ ಕೇಳ್ತಾರೆ, ನೀನು ಆಯ್ತು ಇನ್ನು ಹೋಗೋದು ಬೇಡ, ಅವ್ರ ಪಾಡಿಗೆ ಅವ್ರು ಹೋಗಲಿ ಅಂಥೇಳಿ. ಇಲ್ಲ, ವಾಪಸ್ ಹೋಗ್ತೀನಿ ಅಂಥೇಳಿ ಅವ್ರ ಜೊತೆಗೆ ಹೋಗಿದ್ದಾರೆ. ವ್ಯವಹಾರದಲ್ಲಿ ಪಾರ್ಟ್ನರ್ಶಿಪ್ನಲ್ಲಿ ಏನೋ ಹೆಚ್ಚು ಕಡಿಮೆ ಆಗಿದೆ. ಯಾವುದೇ ಒಬ್ಬ ವಿದೇಶಿಯರು ಇಸ್ಲಾಮಿಕ್ ದೇಶದಲ್ಲಿ ಹೋಗಿ ವ್ಯಾಪಾರ ಮಾಡ್ತೀನಿ, ಉದ್ದಿಮೆ ಸ್ಥಾಪಿಸ್ತೀನಿ ಅಂದರೆ ಬೇರೆ ಡೆಮೊಕ್ರೆಟಿಕ್ ಕಂಟ್ರೀಸ್ಗಳಲ್ಲಿ ಅವಕಾಶಗಳಿದೆ, ಆದರೆ ಆ ದೇಶದಲ್ಲಿ ಅವಕಾಶ ಇಲ್ಲ. ಅಲ್ಲಿಯ ದೇಶದ ಪ್ರಜೆಯೊಬ್ಬ ತಾನು ಉದ್ದಿಮೆಯನ್ನು, ವ್ಯವಹಾರವನ್ನು, ವ್ಯಾಪಾರವನ್ನು ಲೈಸೆನ್ಸ್ ತಗೊಳ್ಬೋದು, ಕೆಲಸಕ್ಕೆ ಅಂತ ಇವರನ್ನು ತಗೊಳ್ಬೋದು. ಇವರಿಬ್ಬರು ನಾವು ಮದುವೆ ಆಗಿದ್ದೀವಿ ಅನ್ನೋ ಸುಳ್ಳು ರೆಕಾರ್ಡನ್ನು ಬೇರೆ ಸೃಷ್ಟಿಸಿಬಿಡ್ತಾರೆ. ಸೊ ಇದೆಲ್ಲ ಈಕೆ ಅಪಾಯವನ್ನು ತನಗೆ ತಾನು ತನ್ನ ಮೈ ಮೇಲೆ ಎಳ್ಕೊಂಡಿದ್ದಾಳೆ. ನೋಡಿ, ಒಂದೊಂದೇ ಘಟನೆಗಳನ್ನು ನೋಡಿ. ಪಾಸ್ಪೋರ್ಟ್ ರದ್ದು ಮಾಡಿ ಕಸ್ಕೊಂಡಿದ್ರೆ ಅವಳಿಗೆ ದೈಹಿಕವಾಗಿ ಅವಳ ಮೇಲೆ ಅತ್ಯಾಚಾರಗಳು ಅಥವಾ ಇನ್ಯಾವುದೇ ಲೈಂಗಿಕ ಕಿರುಕುಳಗಳು ಬರ್ತಾ ಇದ್ದರೆ ಅದನ್ನು ಹೇಳ್ಕೊಳ್ಳುವ, ಅದರ ಬಗ್ಗೆ ಪ್ರತಿಭಟಿಸುವ, ಅದಕ್ಕಾಗಿ ನ್ಯಾಯ ಪಡೆಯುವ ಬೇರೆ ಮಾರ್ಗಗಳು ಅದೇ ದೇಶದಲ್ಲಿ ಇದ್ದವು. ಅದ್ರ ಬದಲಾಗಿ ಮತ್ತು ಅವರು ಪಾಸ್ಪೋರ್ಟ್ ಕಸ್ಕೊಂಡಿದ್ದಾರೆ ಅಂದರೆ ಒಂದು ಕಂಪ್ಲೇಂಟ್ ಆದರೂ ಲಾಡ್ಜ್ ಮಾಡಬೇಕಿತ್ತು. ಈ ಥರದ ಪ್ರಯತ್ನಗಳೇನಾದರೂ ನಡೆದಿದ್ದಾವ? ಇಲ್ಲ. ಇದ್ದಕ್ಕಿದ್ದಾಗೆ ಇವರೇ ಒಂದು ಡಿಸಿಷನ್ ತಗೊಳ್ತಾರೆ. ಅವನಿಗೆ ಅನೆಸ್ಥೀಷಿಯಾ ಕೊಟ್ಟುಬಿಡಬೇಕು, ಅವನು ಮೂರ್ಛೆ ಹೋಗ್ತಾನೆ, ಅವನ ಮನೆಗೆ ಹೋಗಬೇಕು, ಎಲ್ಲ ತಲಾಶ್ ಮಾಡಿ ಅದನ್ನು ತಗೊಂಡು ಹೋಗ್ತೀನಿ. ಬಹಳ ದುಸ್ಸಾಹಸದ ಕೆಲಸ, ಅಪರಾಧ ಪ್ರಕರಣ ಇದು. ನಿಮ್ಮ ಉದ್ದೇಶ ಅಂದರೆ ಆ ಮಹಿಳೆಯ ಉದ್ದೇಶವೇ ಅಲ್ಲಿ ಸೋತು ಹೋಗಿದೆ. ಹಾಗಾಗಿ ನ್ಯಾಯಬದ್ಧವಾಗಿ ಅಲ್ಲಿಂದ ತಪ್ಪಿಸಿಕೊಳ್ಳುವ ಬರುವ ಯಾವ ಪ್ರಯತ್ನವನ್ನು ಮಾಡಿಲ್ಲ. ಮತ್ತು ನಮ್ಮ ರಾಜತಾಂತ್ರಿಕ ಕಚೇರಿ ಅಲ್ಲಿದೆಯಾ? ಇಲ್ಲ. ಯೆಮೆನ್ನಲ್ಲಿ ನಮ್ಮ ರಾಜತಾಂತ್ರಿಕ ಕಚೇರಿ ಇಲ್ಲ. ಬೇರೆ ಯಾವುದರ ಮೂಲಕ ಅಲ್ಲಿಯ ಆಡಳಿತದ ಭಾಗವಾಗಿರ್ತಕ್ಕಂಥವ್ರನ್ನ ತಾವು ಪ್ರಯತ್ನ ಮಾಡಿದ್ದೀರಾ? ಗೊತ್ತಿಲ್ಲ. ಇವರೇ ಡಿಸಿಷನ್ ತಗೊಂಡು ನಾನು ಅವನಿಗೆ ಎಚ್ಚರ ತಪ್ಪಿಸ್ತೀನಿ, ಹೋಗ್ಬಿಡ್ತೀನಿ. ಒಬ್ಬ ನರ್ಸ್ ಅನೆಸ್ಥೀಷಿಯಾ ಕೊಡಬಹುದಾ? ಪ್ರಪಂಚದ ಯಾವ ದೇಶದಲ್ಲೂ ಕೂಡ ಕೊಡೋದಕ್ಕೆ ಅವಕಾಶ ಇಲ್ಲ. ಅದು ಅಕ್ರಮ, ಅಪರಾಧ. ಅನೆಸ್ಥೀಷಿಯಾ ಕೊಡೋದು ಒಬ್ಬ ಅನೆಸ್ಥೀಷಿಯಸ್ಟೇ ಕೊಡಬೇಕು, ಅರವಳಿಕೆ ತಜ್ಞ ಮಾತ್ರ ಕೊಡಬೇಕು. ಯಾಕೆಂದರೆ ಅವನಿಗೆ ಗೊತ್ತಿರುತ್ತೆ ಯಾವ ರೋಗಕ್ಕೆ, ಯಾವ ಶಸ್ತ್ರಚಿಕಿತ್ಸೆಗೆ, ಯಾವ ಉಪಚಾರಕ್ಕೆ ಎಷ್ಟು ಕೊಡಬೇಕು, ಕೊಡಬೇಕಾ ಬೇಡ ಅವರು ಡಿಸೈಡ್ ಮಾಡ್ತಾರೆ. ಮತ್ತು ಆ ರೋಗಿಗೆ ಉಪಶಮನ ಆದ ನಂತರ ರೋಗಿನ ವಾಪಸ್ ತರೋವರೆಗೂ ಅನೆಸ್ಥೀಷಿಯಸ್ ಅಲ್ಲೇ ಇರ್ತಾರೆ. ಇವ್ರು ಕೊಟ್ಬಿಟ್ಟಿದ್ದಾರೆ. ಜೊತೆಗೆ ಒಬ್ಬರು ಲೋಕಲ್ ಲೇಡಿ ಹೆಲ್ಪ್ ಕೂಡ ತಗೊಂಡಿದ್ದಾರೆ, ಅವ್ರಿಗೂ ಕೂಡ ಜೀವಾವಧಿ ಶಿಕ್ಷೆ ಆಗಿದೆ. ಅಷ್ಟಾದಮೇಲೆ ಅವನು ಓವರ್ ಡೋಸ್ ಕೊಟ್ಟೆ ಅವನು ಸತ್ತೋದ ಅಂತ ಹೇಳಿದ್ರಲ್ಲ, ಆಯಿತು. ಆ ಕ್ಷಣದಲ್ಲಾದರೂ ನೀವು ಹೋಗಿ ಅಲ್ಲಿರೋ ಅಧಿಕಾರಿಗಳನ್ನು ಮೀಟ್ ಮಾಡಿ, ಹೀಗೆ ನನ್ನಿಂದ ಅಚಾತುರ್ಯ ಆಗಿದೆ, ನನ್ನನ್ನು ಕ್ಷಮಿಸಿ, ಇವರು ಈ ಥರ ಮಾಡಿದ್ದಾರೆ, ದಯವಿಟ್ಟು ನನಗೆ ವಾಪಸ್ ಕಳಿಸಿ ಕೇಳಿದಾರಾ? ಆ ಪ್ರಯತ್ನಗಳಾಗಿದೆಯಾ? ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಬಾಡಿನ ಕಟ್ ಮಾಡ್ತಾರೆ, ಪೀಸ್ ಪೀಸ್ ಮಾಡ್ತಾರೆ. ಇದೊಂದು ಹೇಯ ಕೃತ್ಯ ಅಲ್ವಾ? ಸಪೋಸ್ ನಮ್ಮ ದೇಶದಲ್ಲೇ ಆಗಿದ್ರೆ ನಾವು ಇದನ್ನು ಕ್ಷಮಿಸ್ತಿದ್ವ? ನಮ್ಮಲ್ಲೂ ಕೆಲವು ವಿದೇಶಿಯರು ಬಂದಿದ್ದಾರೆ. ಮೊನ್ನೆ ತಾನೇ ಗೋಕರ್ಣದಲ್ಲಿ ಒಬ್ಬ ರಷ್ಯನ್ ಮಹಿಳೆಯನ್ನ ಸರ್ಕಾರ ವಶಕ್ಕೆ ತಗೊಂಡೋಗಿ ಅಲ್ಲಿ ಆಕೆ ಯಾರಿಗೂ ತೊಂದರೆ ಕೊಟ್ಟಿಲ್ಲ, ನನ್ನ ಪಾಡಿಗೆ ನಾನು ಗುಹೆಯಲ್ಲಿ ಇರ್ತೀನಿ ಅದಲ್ಲ. ನೆಲದ ಕಾನೂನು ಏನು ಹೇಳುತ್ತೆ? ನಿಮಗೆ ಪಾಸ್ಪೋರ್ಟ್ ಇದೆಯಾ, ವೀಸಾ ಇದೆಯಾ, ಅವಧಿ ಮುಗಿದಿದೆಯಾ, ಅವಧಿ ಮುಗಿತಾ ಇದ್ರೆ ನೀವು ಯಾಕೆ ರಿನ್ಯೂವಲ್ ಮಾಡಿಲ್ಲ, ನಿಮ್ಮ ಉದ್ದೇಶ ಏನು, ಯಾರ ಜೊತೆಗಿದ್ದೀರಿ, ನಾಗರಿಕರ ಜೊತೆಗೆ ಜನವಸತಿ ಪ್ರದೇಶದಲ್ಲಿ ಯಾಕೆ, ಈ ಥರದ ಪ್ರಶ್ನೆಗಳಿಗೆ ಅವ್ರ ಹತ್ರ ಉತ್ತರ ಇರಲಿಲ್ಲ. ಅವ್ರನ್ನ ಈಗ ವಶಕ್ಕೆ ತಗೊಳ್ಳಿಲ್ವಾ? ವಿದೇಶಿಯರು ಒಂದು ಮಾತ್ರಕ್ಕೆ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಂಥ ವ್ಯವಸ್ಥೆ, ಕಾನೂನು ಯಾವ ದೇಶದಲ್ಲೂ ಇಲ್ಲ, ಪ್ರಪಂಚದ ಯಾವ ನಾಗರಿಕ ದೇಶದಲ್ಲೂ ಇಲ್ಲ. ಮತ್ತು ಇವತ್ತು ಜುಲೈ 17 ಬಹಳ ವಿಶೇಷವಾದ ದಿನ. ನಾನು ನಮ್ಮ ಸ್ನೇಹಿತರು ಬಸವರಾಜ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ಅಂತಾರಾಷ್ಟ್ರೀಯ ಅಪರಾಧಿಕ ನ್ಯಾಯ ವ್ಯವಸ್ಥೆಯ ದಿನಾಚರಣೆ. ಅಂದರೆ ಯಾವುದೇ ಒಬ್ಬ ದೇಶಿ ಇನ್ನೊಂದು ದೇಶದಲ್ಲಿ ಹೋದಾಗ, ದೇಶ ನಿವಾಸಿ ಇನ್ನೊಂದು ದೇಶಕ್ಕೆ ಹೋದಾಗ ಆ ನೆಲದ ಕಾನೂನಿನ ಅನುಗುಣವಾಗಿ ತಾನು ನಡ್ಕೊಳ್ಬೇಕು ಮತ್ತು ತನಗೆ ಏನೇ ತಪ್ಪಾದರೂ ಕೂಡ ಆ ನೆಲದ ಕಾನೂನಲ್ಲೇ ಪರಿಹಾರವನ್ನು ಕಂಡುಕೊಳ್ಬೇಕು. ಅದರಲ್ಲೂ ಅಪರಾಧ ಪ್ರಕರಣದಲ್ಲಿ ಅಪರಾಧಿಕ ನ್ಯಾಯ ವ್ಯವಸ್ಥೆಯ ಜಾಗತಿಕ ದಿನ ಇವತ್ತು. ಇಂಟರ್ನ್ಯಾಷನಲ್ ಕೋರ್ಟ್ ಇದೆ, ಹೇಗ್ನಲ್ಲಿದೆ, ರೋಮ್ನಲ್ಲಿ ಇದಕ್ಕೋಸ್ಕರನೇ ಒಪ್ಪಂದ ಮಾಡಿಕೊಂಡಿದೆ, ಭಾರತ ಅದಕ್ಕೆ ಸಹಿ ಹಾಕಿದೆ. 192 ರಾಷ್ಟ್ರಗಳಿಗಾಗಿ ಒಂದು ಅಂತಾರಾಷ್ಟ್ರೀಯ ನ್ಯಾಯಾಲಯ ಇದೆ. ಜಾಗತಿಕ ಮಟ್ಟದಲ್ಲಿ ಯಾವುದೇ ದೇಶದ ಯಾವುದೇ ನಾಗರಿಕ ಎಲ್ಲೇ ಅನ್ಯಾಯ ಆಗಲಿ ತನ್ನ ನ್ಯಾಯವನ್ನು ಪಡೆಯೋ ಹಕ್ಕು ದಿನ ಈ ದಿನ. ಇಂಥ ಸಂದರ್ಭದಲ್ಲಿ ನಾವು ಒಂದು ಅಪರಾಧಿಕ ಪ್ರಕರಣದಲ್ಲಿ ಸಂತ್ರಸ್ತೆ ಅಲ್ಲದೆ ಇದ್ದರೂ ಕೂಡ ಅನುಕಂಪದಿಂದ ಆಕೆ ಸಂತ್ರಸ್ತೆ ಅಂತ ಹೇಳಿ ಮೀಡಿಯಾ ಟ್ರಯಲ್ ಅಂದರೆ ಮಾಧ್ಯಮದಲ್ಲಿ ನಡೆದಿರೋ ವಿಚಾರಣೆಯಲ್ಲಿ ನಾವು ತಪ್ಪು ನಿರ್ಧಾರಗಳಿಗೆ ಬರಬಾರ್ದು. ಯಾವುದೇ ದೇಶಕ್ಕೆ ಯಾರೇ ಪ್ರಯಾಣ ಮಾಡಿ, ಯಾವುದೇ ಕಾರಣಕ್ಕಾಗಿ ನೀವು ವಿದೇಶ ಸಂಚಾರ ಮಾಡಿ, ಉದ್ಯೋಗ, ವ್ಯಾಪಾರ, ಇನ್ಯಾವುದಕ್ಕಾದ್ರೂ ಅಥವಾ ಪ್ರವಾಸ, ಯಾವುದೇ ಕಾರಣಕ್ಕಾಗಿ ಹೋಗಿ ನಿಮ್ಮ ಸಂಬಂಧಿಕರನ್ನ ಮೀಟ್ ಮಾಡೋಕೆ ಹೋಗೋದು ಏನೇ ಇರಲಿ, ನಾವು ಯಾವ ದೇಶದವರು ಮುಖ್ಯ ಅಲ್ಲ, ಯಾವ ದೇಶಕ್ಕೆ ಹೋಗ್ತಾ ಇದ್ದೀವಿ, ಯಾವ ದೇಶದಲ್ಲಿ ಯಾವ ಕಾನೂನಿದೆ, ಆ ನೆಲದ ಕಾನೂನನ್ನು ಗೌರವಿಸಬೇಕು, ಅದಕ್ಕೆ ತಕ್ಕನಾಗೆ ನಾವು ನಡ್ಕೊಳ್ಬೇಕು ಮತ್ತು ಪರಿಹಾರವನ್ನು ಅದರ ಮೂಲಕವೇ ನಾನು ಪಡಿಬೇಕು. ಈಗ ಇವ್ರು ಕೇಳ್ತಕ್ಕಂಥ ಪರಿಹಾರ ಬಹಳ ಕಠಿಣ ಪರಿಸ್ಥಿತಿ. ನನಗಿರೋ 40 ವರ್ಷದ ಈ ಅಪರಾಧಶಾಸ್ತ್ರ ಮತ್ತು ಕಾನೂನಿನ ಅಧ್ಯಯನದ ಅನುಭವದಲ್ಲಿ ಹೇಳೋದಾದರೆ ಬಹಳ ಅಪಾಯಕಾರಿ ವಾತಾವರಣವನ್ನು ತಗೊಂಡಿದ್ದಾರೆ. ಮತ್ತು ಅಪರಾಧಶಾಸ್ತ್ರದಲ್ಲಿ ಒಂದು ಸಿದ್ಧಾಂತ ಇದೆ, ಏನಂದರೆ ಯಾವುದೇ ಅಪರಾಧದಲ್ಲಿ ನೊಂದಿರುವ ಸಂತ್ರಸ್ತರಿಗೆ ಪರಿಹಾರ ಅದು ಹಕ್ಕಲ್ಲ, ಅವಕಾಶ ಮಾತ್ರ.
ಸೊ ಇವರನ್ನು ನೀವು ಸಂತ್ರಸ್ತೆ ಅಂದರೂ ಕೂಡ ಇವರಿಗೆ ಪರಿಹಾರ ಒಂದು ಅವಕಾಶವೇ ಹೊರತು ಹಕ್ಕಲ್ಲ. ಇವ್ರ ಹಕ್ಕಾಗಿ ಚಲಾಯಿಸೋಕ್ಕಾಗೋದೇ ಇಲ್ಲ. ಅವಕಾಶಗಳನ್ನು ಬೇಡ್ಕೊಳ್ಬೇಕು, ಕೇಳ್ಕೊಳ್ಬೇಕು, ಆ ಸರ್ಕಾರ ಕೊಟ್ಟರೆ ಪಡ್ಕೊಳ್ಬೇಕು. ಇವ್ರು ಕೊಟ್ಟಿರೋ ನಿನ್ನೆ ರಾತ್ರಿ ಲೇಟ್ ನ್ಯೂಸ್, ನಾನು ಲೇಟ್ ನೈಟ್ ನ್ಯೂಸ್ ನೋಡ್ತಾ ಇದ್ದೆ. ಈ ಸಂತ್ರಸ್ತ ಕುಟುಂಬದ, ಅಂದರೆ ಹತ್ಯೆ ಆಗಿರೋ ವ್ಯಕ್ತಿಯ ತಮ್ಮ ನೆಗೋಸಿಯೇಷನ್ಗೆ ಬರ್ತಾರೆ. ಆ ನೆಗೋಸಿಯೇಷನ್ ಮಾಡಿದವರು ಕೂಡ ಕೇರಳದ ಒಬ್ಬ ಬಹಳ ದೊಡ್ಡ ಇಸ್ಲಾಂ ಧರ್ಮದ ಬಹಳ ದೊಡ್ಡ ವಿದ್ವಾಂಸರು ಇವ್ರ ಪರವಾಗಿ ಕೇಳ್ಕೊಳ್ತಾರೆ. ನಾನು ಈಗಾಗಲೇ ಹೇಳಿದೆ, ಅಲ್ಲಿ ರಾಜತಾಂತ್ರಿಕ ಸಂಬಂಧಗಳು ನಮ್ಮಲ್ಲಿಲ್ಲ. ಆದರೂ ಪಾಪ ಅವರು ವಿಶೇಷ ಪ್ರಯತ್ನ ಮಾಡಿ ಅಲ್ಲಿರೋ ಕುಟುಂಬವನ್ನು ಮಾತಾಡಿಸ್ತಾರೆ. ಇವ್ರ ಪರವಾಗಿ ಬೇಡಿಕೆಯನ್ನು ಕೂಡ ಸಲ್ಲಿಸ್ತಾರೆ, ರಿಜೆಕ್ಟ್ ಮಾಡ್ತಾರೆ. ಕಾನೂನು ಏನು ಹೇಳುತ್ತೆ, ಶರಿಯತ್ ಲಾ ಇರ್ಬೋದು, ಅಲ್ಲಿಯ ಕಾನೂನು ಏನು ಹೇಳುತ್ತೆ, ಸಂತ್ರಸ್ತರ ಕುಟುಂಬದವರು ಒಪ್ಪಿದರೆ ಮಾತ್ರ ಕೊಡಬಹುದು ಅಂತ ಇದೆ. ರಿಜೆಕ್ಟ್ ಮಾಡಿದ್ದಾರೆ ಅವ್ರು ನಿನ್ನೆ. ಅವರೇ ಒಂದೇ ಒಂದು ಸೆಂಟೆನ್ಸಲ್ಲಿ ಅವ್ರ ಭಾಷೆಯಲ್ಲಿ ಹೇಳಿದ್ದಾರೆ, ಇಂಗ್ಲೀಷ್ನಲ್ಲಿ ಅದು ಟ್ರಾನ್ಸ್ಲೇಷನ್ ಆಗಿ ಬಂತು, you cannot purchase blood, ರಕ್ತವನ್ನು ನೀವು ಕೊಂಡ್ಕೊಳ್ಳೋಕ್ಕಾಗಲ್ಲ ಅನ್ನೋ ಮಾತನ್ನು ಅವ್ರು ಹೇಳಿದ್ದಾರೆ. ಅಂದರೆ ಸಾರಾ ಸಗಟಾಗಿ ಈ ಬ್ಲಡ್ ಮನಿ ಅಥವಾ ದಿಯಾತನ್ನು ತಿರಸ್ಕರಿಸಿದ್ದಾರೆ. ಸೊ ಉಳಿದಿರೋದು ಕಾನೂನು ಪ್ರಕ್ರಿಯೆ ಏನಿದೆ ಅದು ಮಾತ್ರ. ಸೊ ಕೊನೆಯದಾಗಿ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಕಾನೂನು ಮೊದಲು ನಾವು ಗೌರವಿಸಬೇಕು. ನಾನು ಅಪರಾಧ ಮಾಡಿ ತಪ್ಪು ಮಾಡಿ ಅದಾದಮೇಲೆ ನನಗೆ ರಿಯಾಯಿತಿ ಕೊಡಿ ಅನ್ನೋದಿಲ್ಲ. ಎಲ್ಲ ಸಂಧಾನದ ಬಾಗಿಲುಗಳು ಓಪನ್ ಆಗಿರ್ತವೆ, ಮುಕ್ತವಾಗಿರ್ತವೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ದುರುಪಯೋಗ ಪಡಿಸ್ಕೊಂಡಾಗ ಇದು ಅಪಾಯವನ್ನು ನೀವು ಆಹ್ವಾನಿಸಿದಂತೆ. ಆ ಅಪಾಯವನ್ನು ಯಾರು ಆಹ್ವಾನಿಸ್ತಾರೋ ಅವರಿಗೆ ಕಾನೂನಿನಲ್ಲಿ ಪರಿಹಾರ ಇಲ್ಲ ಅಂತ ನನ್ನ ಮಾತುಗಳನ್ನು ನಿಮ್ಮ ಮುಂದೆ ಮಲಿಸ್ತಾ ಎಲ್ರಿಗೂ ನಮಸ್ಕಾರ. ಇಷ್ಟೊತ್ತು ಬಹಳ ಶಾಂತ ರೀತಿಯಿಂದ ಕೇಳಿದ್ರಿ.